ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ನಡೆದಿದ್ದೇನು? ಬೀದಿ ದೀಪ ಆರಿಸಿ ಕಲ್ಲು ತೂರಾಟ ನಡೆಸಿದ್ದು ಪೂರ್ವ ನಿಯೋಜಿತ ಕೃತ್ಯವಲ್ಲವೇ? ಮೆರವಣಿಗೆಯಲ್ಲಿದ್ದ ಹಿಂದೂಗಳು ಮಸೀದಿಯ ಮೇಲೆ ಕಲ್ಲು ತೂರಾಟ ನಡೆಸಿದ್ದರ?
ಅವರು ಹಿಂದೂ ಸಂಘಟನೆ ಅಂತ ಹೇಳ್ತಿದ್ದಾರೆ.
ಈ ಬಗ್ಗೆ ಮೆರವಣಿಗೆಯಲ್ಲೇ ಇದ್ದ ಮಹಿಳೆ ಹೇಳೋದೇನು?
ಆಮೇಲೆ ಹೇಳಿ, ಹಂಗಾದ್ರೆ ನಾವು ಹಿಂದೂಗಳಲ್ಲ, ನಾವು ಮುಸ್ಲಿಮ್ಸ್ ಆಗಿ ಕನ್ವರ್ಟ್ ಆಗೋಯ್ತೀವಿ. ಇದೊಂದೇ ಬಾಕಿ ಇರೋದು ಸರ್ ಇಲ್ಲಿ, ನಾವು ಮುಸ್ಲಿಮ್ಸ್ ಅವರಾಗಿ ಕನ್ವರ್ಟ್ ಆಗ್ಬೇಕು.
ಕಳೆದ ವರ್ಷ ನಾಗಮಂಗಲ, ಈ ವರ್ಷ ಮದ್ದೂರು. ಶಾಂತಿ ಸೌಹಾರ್ದತೆಗೆ ಹೆಸರಾಗಿದ್ದ ಸಕ್ಕರೆ ನಾಡು ಮಂಡ್ಯ ಮತಾಂಧತೆಯ ಬೀಡಾಗುತ್ತಾ ಇದೆಯಾ? ಸ್ನೇಹಿತರೆ, ಮಂಡ್ಯ ಜಿಲ್ಲೆ ಮತ್ತೆ ಸುದ್ದಿಯಲ್ಲಿದೆ. ಕಳೆದ ವರ್ಷ ಮಂಡ್ಯದ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆಯ ವೇಳೆ ಮತಾಂಧರು ಕಲ್ಲು ತೂರಾಟ ಮಾಡಿ ಗಲಭೆ ಎಬ್ಬಿಸಿದ್ದು ಇನ್ನೂ ನೆನಪಿನಿಂದ ಮಾಸುವ ಮೊದಲೇ ಈ ಬಾರಿ ಮದ್ದೂರಿನಲ್ಲಿ ಅಂತಹದ್ದೇ ಗಲಭೆಯನ್ನ ಎಬ್ಬಿಸಿದ್ದಾರೆ. ಆದಿತ್ಯವಾರದಂದು ರಾತ್ರಿ ಮದ್ದೂರಿನ ರಾಮರಹೀಮ ನಗರದ ಮಸೀದಿಯ ಮುಂಭಾಗದಿಂದ ಹೋಗ್ತಾ ಇದ್ದಂತಹ ಗಣೇಶನ ಮೆರವಣಿಗೆಯ ಮೇಲೆ ಮತಾಂಧರು ಬೀದಿ ದೀಪವನ್ನ ಆರಿಸಿ ಕಲ್ಲು ತೂರಾಟ ಮಾಡಿ ಅಕ್ಷರಶಃ ಗಲಭೆಯನ್ನ ಎಬ್ಬಿಸಿದ್ದಾರೆ. ಈ ಗಲಭೆಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೊಂದು ಜನ ಶಂಕಿತ ಮುಸಲ್ಮಾನರನ್ನ ಬಂಧನ ಮಾಡಿದ್ದೇವೆ ಅಂತ ರಾಜ್ಯ ಗೃಹ ಸಚಿವರು ಹೇಳಿಕೆಯನ್ನ ನೀಡಿದ್ದಾರೆ. ನಿನ್ನೆ ಈ ಘಟನೆಯನ್ನ ಖಂಡಿಸಿ ಸ್ಥಳೀಯ ಹಿಂದೂಗಳು ಪ್ರತಿಭಟನಾ ಜಾಥವನ್ನ ಮಾಡಿದ್ದು, ಆ ವೇಳೆಯೂ ಕಲ್ಲು ತೂರಾಟ, ಮಾರಕಾಸ್ತ್ರ ಜಳಪಿಸುವ ಘಟನೆಗಳು ನಡೆದಿದೆ. ಈ ವೇಳೆ ಗುಂಪನ್ನ ಚದುರಿಸಲು ಪೊಲೀಸರು ಲಾಠಿ ಚಾರ್ಜ್ ನಡೆಸಿದರು. ಮಹಿಳೆಯರು ಸೇರಿ ಆರು ಮಂದಿ ಗಾಯಗೊಂಡಿದ್ದಾರೆ. ಎಂದಿನಂತೆ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ತರಹೇವಾರಿ ಹೇಳಿಕೆಗಳನ್ನ ನೀಡ್ತಾನೆ ಬಂದಿದ್ದಾರೆ. ಮಸೀದಿ ಮುಂದೆ ಹೋಗುವಾಗ ಸ್ವಲ್ಪ ಗಲಾಟೆಯಾಗಿದೆ, ಪೊಲೀಸರು ಲಾಠಿ ಪ್ರಹಾರ ಮಾಡಿದ್ದಾರೆ, ಇಪ್ಪತ್ತೊಂದು ಜನರನ್ನ ಬಂಧಿಸಿದ್ದಾರೆ. ಮಸೀದಿ ಮುಂದೆ ನಿಲ್ಲಬೇಡಿ, ಹೋಗಿ ಅಂತ ಪೊಲೀಸರು ಹೇಳಿದ್ರು ಕೇಳಲಿಲ್ಲ, ಗುಂಪುಗಟ್ಟಿಕೊಂಡು ಗಲಾಟೆ ಶುರು ಮಾಡಿದ್ದಾರೆ ಅಂತ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಮದ್ದೂರು ಗಲಭೆಯಲ್ಲಿ ಹಿಂದೂ ಸಂಘಟನೆಗಳ ಪಾತ್ರವೂ ಇದೆ. ಗಣೇಶನ ಮೆರವಣಿಗೆ ವೇಳೆ ಸಣ್ಣ ಪುಟ್ಟ ಘಟನೆಯಾಗಿದೆ, ಪರಿಸ್ಥಿತಿಯನ್ನ ಪೊಲೀಸರು ನಿಯಂತ್ರಣಕ್ಕೆ ತಂದಿದ್ದಾರೆ ಅಂತ ಸ್ವತಃ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ನೀಡ್ತಾರೆ. ಮಸೀದಿ ಕಡೆಯಿಂದ ಕಲ್ಲೆಸೆತ ಮಾಡಲಾಗಿದೆ, ಇಪ್ಪತ್ತೊಂದು ಮಂದಿ ಮುಸ್ಲಿಮರನ್ನ ಬಂಧಿಸಲಾಗಿದೆ, ಕಲ್ಲೆಸೆತದಲ್ಲಿ ಹೊರಗಿನವರ ಪಾತ್ರ ಇದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಹೇಳಿಕೆಯನ್ನ ನೀಡಿದ್ದಾರೆ. ಇವರ ಹೇಳಿಕೆಗಳಲ್ಲೇ ಸಾಕಷ್ಟು ವೈರುಧ್ಯಗಳಿದ್ದಾವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕನಿಷ್ಠ ಪಕ್ಷ ಕಲ್ಲೆಸೆತ ಮಸೀದಿಯಿಂದಲೇ ಆಗಿದ್ದು ಅಂತಾದ್ರೂ ಹೇಳಿಕೆಯನ್ನ ನೀಡಿದ್ದಾರೆ. ಆದರೆ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಎಂದಿನ ಹಾಗೆ ತಮ್ಮ ವೋಟು ಬ್ಯಾಂಕ್ನ ರಕ್ಷಣೆಯಲ್ಲಿ ನಿಂತ ಹಾಗೆ ಕಾಣುತ್ತಾ ಇದೆ. ಇವರ ಹೇಳಿಕೆಯನ್ನ ನೋಡುವಾಗ ಗಲಭೆಗೆ ಮೆರವಣಿಗೆ ನಡೆಸಿದ ಹಿಂದೂಗಳೇ ಕಾರಣ ಅಂತ ಶರ ಬರೆಯಲು ಹೊರಟಿದ್ದ ಹಾಗೆ ಕಾಣ್ತಾ ಇದೆ. ಬೀದಿ ದೀಪ ಆರಿಸಿ ಕಲ್ಲು ತೂರಾಟ ಮಾಡಿದ್ದು ಪೂರ್ವ ನಿಯೋಜಿತ ಕೃತ್ಯ ಅಲ್ಲವೇ? ಮಸೀದಿಯ ಮುಂದೆ ಮೆರವಣಿಗೆ ಸಾಗುವಾಗ ಆಯೋಜಕರು ಪೊಲೀಸರ ಸಲಹೆಯನ್ನ ಪಾಲಿಸಿದರು. ಮಸೀದಿಯ ಮುಂದೆ ಡಿಜೆ ಹಾಡುಗಳನ್ನ ಕುಣಿತವನ್ನ ನಿಲ್ಲಿಸಿ ಮೌನವಾಗಿಯೇ ಮೆರವಣಿಗೆಯನ್ನ ಮಾಡಿದರು. ಮಸೀದಿಯಿಂದ ನೂರು ಮೀಟರ್ ದೂರ ಕ್ರಮಿಸಿದ ನಂತರವಷ್ಟೇ ಡಿಜೆ ಹಾಡುಗಳನ್ನ ಹಾಕಿದ್ದು ಅಂತ ಸ್ಥಳೀಯರು ಹೇಳ್ತಾರೆ. ಆ ಸಮಯದಲ್ಲಿ ಬೀದಿ ದೀಪಗಳು ಇದ್ದಕ್ಕಿದ್ದ ಹಾಗೆ ಆಫ್ ಆಯಿತು. ಗಣಪತಿಯ ವಿಗ್ರಹದ ಮೇಲೆ ಡಿಜೆ ಸೌಂಡ್ ಬಾಕ್ಸ್ನ ಮೇಲೆ ಕಲ್ಲು ಬಂದು ಬಿತ್ತು. ನಂತರ ಮೆರವಣಿಗೆಯಲ್ಲಿ ಭಾಗವಹಿಸಿದ ಹಿಂದೂಗಳ ಮೇಲೂ ಕಲ್ಲೆಸೆತ ಆಯಿತು ಅಂತ ಸ್ಥಳೀಯ ಮಹಿಳೆಯರು ಹೇಳ್ತಾರೆ. ಇದು ಪೂರ್ವ ನಿಯೋಜಿತ ಕೃತ್ಯವಲ್ಲದೆ ಮತ್ತೇನು? ಮಸೀದಿಯ ಕಡೆಯಿಂದ ಕಲ್ಲೆಸೆತ ಆಗಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೇಳ್ತಾರೆ. ಆದರೂ ಗೃಹ ಸಚಿವರು ಹಿಂದೂ ಸಂಘಟನೆಯವರು ಕಾರಣ ಅಂತ ಹೇಳ್ತಾರೆ. ವೋಟ್ ಬ್ಯಾಂಕ್ ಹೇಗೆಲ್ಲ ಕೆಲಸ ಮಾಡ್ತದೆ ಅನ್ನೋದನ್ನ ಒಂದು ಬಾರಿ ನೋಡಿ.
ನಿನ್ನೆ ರಾತ್ರಿ ಗಣೇಶನ್ ಬಿಡುವಾಗ ಒಂದಿಷ್ಟು ಕಲ್ತೂರಾಟ ಆಗಿತ್ತು. ಅದರಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತು ಜನರಿಗೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆಲ್ಲ ಎನ್ಕ್ವೈರಿ ನಡೀತಾ ಇದೆ. ಈ ಮಧ್ಯದಲ್ಲಿ ಬೆಳಿಗ್ಗೆ ಪ್ರೊಸೆಷನ್ ಮಾಡಿ ಅವರು ಯಾರ್ಯಾರು ಸೇರಿದ್ದಾರೆ ಇನ್ನು ನನ್ಗೆ ಗೊತ್ತಿಲ್ಲ, ಅದರಲ್ಲಿ ಯಾರ್ಯಾರು ಸೇರ್ಕೊಂಡಿದ್ದಾರೆ ಅಂತ. ಅವರು ಹಿಂದೂ ಸಂಘಟನೆ ಅಂತ ಹೇಳ್ತಿದ್ದಾರೆ, ಅವರು ಹಿಂದೂ ಸಂಘಟನೆ ಅಂತ ಹೇಳ್ತಿದ್ದಾರೆ.
ಮೆರವಣಿಗೆಯಲ್ಲಿದ್ದ ಹಿಂದೂಗಳು ಮಸೀದಿಯ ಮೇಲೆ ಕಲ್ಲು ತೂರಾಟ ನಡೆಸಿದ್ದರ? ಈ ಬಗ್ಗೆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಂತಹ ಒಬ್ಬಾಕೆ ಮಹಿಳೆ ಏನು ಹೇಳ್ತಾರೆ ನೋಡಿಕೊಂಡು ಬನ್ನಿ.
ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವರೆಲ್ಲ ಒಡೆಯಕ್ಕೆ ಅಂತಾನೆ ಫಸ್ಟೇ ಮಾಡ್ಕೊಂಡು ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳು ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ನಾವು ಮಕ್ಳನ್ನ ಏರಿಯಾದಲ್ಲಿ ಮಕ್ಳನ್ನ ಸಾಕಾಯ್ತಾ ಇಲ್ಲ ಸರ್. ಪ್ರತಿಯೊಬ್ರು ತಗೊಂಡೋಗಿ ಹೊರಗಡೆ ಹಾಕ್ತಾ ಇದೀವಿ ಒಂದೊಂದ್ ಮಕ್ಳನ್ನು. ಮತ್ತೆ ನಾವ್ ಹೆಂಗಿರೋದು? ನಮ್ನೆಲ್ಲ ಖಾಲಿ ಮಾಡಿಸ್ಬಿಡಕ್ ಹೇಳಿ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಕೊಡಕ್ ಹೇಳ್ಬಿಡಿ ಸರ್. ನಾವೆಲ್ಲ ಖಾಲಿ ಮಾಡ್ಕೊಂಡು ಹೊರ್ಟೋಯ್ತೀವಿ, ಅವರೇ ಇರ್ಲಿ. ಒಂದೊಂದ್ ಮನೆ ರಾತ್ರಿ ಆಯ್ತು ಅಂದ್ರೆ ಲಾಂಗ್ ಮಾಡ್ಕೊ ಬರ್ತಾರೆ. ಇಲ್ಲೆಲ್ಲ ಒಂದು ಹೆಣ್ಮಕ್ಳು ಓಡಾಡಕ್ ಆಗೋದಿಲ್ಲ. ಇದು ಚಾಕ್ ಹಿಡ್ಕೊಂಡು ಓಡ್ ಬರೋದು, ಆಮೇಲೆ ಓಡಾಡ್ತಾ ಇದ್ರೆ ಅಂತ ಇದು ಪಾನ್ ಪರಾಗ ಉಗಿಯೋದು, ಬಾಟ್ಲಿ ಎಸೆಯೋದು. ಸ ಪೊಲೀಸ್ ಅಂತವ್ರಿಗೆ ಅವ್ರಿಗೆ ಅವ್ರಿಗೆ ಬಿಟ್ಟಿಲ್ಲ ಅಂತಂದ್ಮೇಲೆ ನಮ್ಮನ್ನ ಬಿಡ್ತಾರ? ಬಾರೋ ಹೊಡಿ ಬಾ ಅಂತಂತಾರೆ. ಅಲ್ಲೊಬ್ಬ ಬಾರೋ ಹೊಡಿತೀಯಾ ಹೊಡಿ ಬಾ ಅಂತಂತಾರೆ. ಅಂತ ತರ ಇರ್ಬೇಕಾದ್ರೆ ಇವ್ರಿಗೆ ತರ ಅನ್ಬೇಕಾದ್ರೆ ನಮ್ನ ಯಾವ ತರ ಅಂತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನೆನ್ನೆ ಪ್ರತಿಯೊಂದು ಮನೆಯವರು ನೀವು ಮಸೀದಿ ಕಲ್ಲು ಹೊಡೆದಿರ, ನೀವು ನೋಡಿ ಸರ್, ಪ್ರೂಫ್ ಎಲ್ಲ ಐತೆ, ಪ್ರೂಫ್ಗಳು ಪ್ರತಿಯೊಂದು ಪ್ರೂಫ್ ಐತೆ. ಮಸೀದಿಗೆ ಕಲ್ಲು ಹೊಡೆದ್ಬಿಟ್ಟವ್ರೆ, ನಾ ಕಲ್ಲು ಹೊಡೆದಿರೋದಕ್ಕೆ ಅವ್ರು ಗಣೇಶನ್ ಹೊಡೆದವ್ರೆ ಅಂತ ಅಲ್ಲಿ ಇದು ವಿಡಿಯೋ ಮಾಡೋರೆ. ಎಲ್ಲಿಂದ ಕಲ್ಲು ಬಂದೈತೆ ಅಂತ ನೀವು ನೋಡ್ಬಿಟ್ಟು ಹೇಳಿ. ನೆನ್ನೆ ರಾತ್ರಿ ಪೊಲೀಸ್ ಅವ್ರು ಏನಂತಾರೆ, ನೀವು ಹಚ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀರಲ್ಲ ಹತ್ಕೊ ಉರಿತೈತೆ ಅಂತಾರೆ. ನಾವಿರೋದು ಇಲ್ಲಿ, ಆ ಮಸೀದಿ ಅಲ್ಲಿ, ನಾವು ಅವ್ರಿಗೆ ಎದುರ್ಕಂಡೆ ಹೋಗೋದಿಲ್ಲ ಅಂತೀವಿ ಸರ್. ಇಲ್ಲಿ ಏರಿಯಾದಲ್ಲಿ ಪ್ರತಿ ಒಬ್ರು ಹೆಣ್ಮಕ್ಳು ಇಷ್ಟೊತ್ತಾಯ್ತಂದ್ರೆ ಬನ್ನಿ ರೌಂಡ್ಸ್ ಹಾಕಿರ್ತಾರೆ ಅಂತ ಪೊಲೀಸ್ ಅವ್ರಿಗೆ ಎದುರ್ಕೊಳ್ಳೋದಿಲ್ಲ. ನಾವೆಲ್ಲ ಏನ್ ಮಾಡೋದು ಅಂತ ಅವ್ರಿಗೆಲ್ಲ ನಮ್ಗೆಲ್ಲ ನ್ಯಾಯ ಕೊಡ್ಸ್ಬಿಟ್ಟು ಆಮೇಲೆ ಹೇಳಿ, ಹಂಗಾದ್ರೆ ನಾವ್ ಹಿಂದೂಗಳಲ್ಲ, ನಾವು ಮುಸ್ಲಿಮ್ಸ್ ಆಗಿ ಕನ್ವರ್ಟ್ ಆಗೋಯ್ತೀವಿ. ಇದೊಂದೇ ಬಾಕಿ ಇರೋದು ಸರ್ ಇಲ್ಲಿ, ನಾವು ಮುಸ್ಲಿಮ್ಸ್ ಅವರಾಗಿ ಕನ್ವರ್ಟ್ ಆಗ್ಬೇಕು. ಇವರೆಲ್ಲ ಇವ್ರದೇ ಏರಿಯಾಗಳನ್ನ, ಈ ಏರಿಯಾದಲ್ಲಿ ಅರ್ಧಕ್ಕರ್ಧ ಜನ ಈಗ ಸರ್ ಅವರೇ ಇರೋದು. ನಮ್ಮನ್ನ ಓಡಾಡಕ್ ಬಿಡೋದಿಲ್ಲ ಅಂತಾರೆ. ಒಂದ್ ಏನೋ ಒಂದ್ ಪ್ರತಿಯೊಂದು ಈಗ ಗಣೇಶನ ವರ್ಷಕ್ಕೆ ಒಂದ್ಸಲ ಬಿಡ್ತಾರೆ. ಇವ್ರ ಹೆಂಗೆ ಏರಿಯಾದಲ್ಲೆಲ್ಲ ರೋಡಲ್ಲೆಲ್ಲ ರ್ಯಾಲಿ ಮಾಡ್ಕೊ ಬಂದ್ರು.
ನಾವು ಮಾಡಬಾರ್ದು, ನಾವ್ ಹಿಂದೂಗಳಲ್ಲ, ಇವ್ರು ಇವ್ರು ಇದು ಮಿನಿ ಪಾಕಿಸ್ತಾನ್ ಮಾಡ್ಬೇಕು ಅಂತಾನೆ ಅನ್ಕೊಂಡಿರೋ ಸರ್ ಅವರು.
ಕಳೆದ ವರ್ಷ ನಾಗಮಂಗಲ, ಈ ವರ್ಷ ಮದ್ದೂರು. ಶಾಂತಿ ಸೌಹಾರ್ದತೆಗೆ ಹೆಸರಾಗಿದ್ದ ಮಂಡ್ಯ ಜಿಲ್ಲೆ ಮತಾಂಧತೆಯ ಬೀಡಾಗುತ್ತಾ ಇದೆಯಾ? ಸ್ನೇಹಿತರೆ, ಕಳೆದ ವರ್ಷ ಇದೇ ಗಣೇಶನ ಮೆರವಣಿಗೆಯ ಮೇಲೆ ಮಂಡ್ಯದ ನಾಗಮಂಗಲದಲ್ಲಿ ಇದೇ ರೀತಿಯ ಕಲ್ಲು ತೂರಾಟ ನಡೆದಿತ್ತು, ಗಲಭೆಯಾಗಿತ್ತು. ಈ ಬಾರಿ ಮದ್ದೂರ್ನಲ್ಲಾಗಿದೆ. ಮಂಡ್ಯ ಜಿಲ್ಲೆ ಮೊದಲಿನಿಂದಲೂ ಶಾಂತಿ ಸೌಹಾರ್ದತೆಗೆ ಹೆಸರಾಗಿದ್ದ ಜಿಲ್ಲೆ. ಇಲ್ಲಿನ ಜನತೆ ಕೋಮುಗಲಭೆ, ಮತಾಂಧತೆಯನ್ನು ನೋಡಿದ್ದೇ ಇಲ್ಲ. ಅಂಥದ್ರಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಮಂಡ್ಯ ಜಿಲ್ಲೆಯಲ್ಲಿ ಈ ರೀತಿಯ ಮತಾಂಧತೆಯಿಂದ ತುಂಬಿದ ಗಲಭೆ ಪ್ರಕರಣಗಳು ನಡೆಯುತ್ತಾ ಇದೆ. ಮಂಡ್ಯವನ್ನ ಮತಾಂಧರು ಟಾರ್ಗೆಟ್ ಮಾಡುತ್ತಿದ್ದಾರೆಯೇ? ಇದರ ಹಿಂದೆ ಮತಾಂಧ ಸಂಘಟನೆಗಳ ಕೈವಾಡ ಇದೆಯೇ? ಇಪ್ಪತ್ತೊಂದು ಜನರನ್ನ ಬಂಧಿಸಿದ ತಕ್ಷಣ ಘಟನೆ ಮುಗಿದು ಹೋಯಿತು ಅಂತ ರಾಜ್ಯ ಸರ್ಕಾರ ಭಾವಿಸಿದ ಹಾಗಿದೆ. ಕಳೆದ ವರ್ಷ ನಾಗಮಂಗಲದ ಗಲಭೆಕೋರರಿಗೆ ಸರಿಯಾದ ಶಿಕ್ಷೆಯನ್ನು ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಫಲ ಆಗಿದ್ದರೆ ಈ ವರ್ಷ ಮದ್ದೂರಿಗೆ ಇದು ವ್ಯಾಪಿಸ್ತಾ ಇರಲಿಲ್ಲ. ಆದರೆ ನಾಗಮಂಗಲದ ಗಲಭೆಕೋರರಿಗೆ ತಿಂಗಳಲ್ಲೇ ಜಾಮೀನು ಲಭಿಸಿತ್ತು. ಈ ಬಗ್ಗೆ ರಾಷ್ಟ್ರೀಯ ಏಜೆನ್ಸಿಯಿಂದ ಸರಿಯಾದ ತನಿಖೆ ಆಗಬೇಕು. ರೋಗದ ಮೂಲ ಕಂಡುಹಿಡಿಯದಿದ್ದರೆ ರೋಗ ನಿವಾರಣೆ ಆಗೋದಿಲ್ಲ. ಯಾವುದೇ ರೋಗವಾಗಲಿ ಅದರ ಮೂಲವನ್ನು ಕಂಡುಹಿಡಿಯದೆ ಮೇಲಿನ ಮುಲಾಮು ಹಚ್ಚಿದ್ರೆ ರೋಗ ನಿವಾರಣೆ ಆಗಲ್ಲ. ಇದು ವೈಜ್ಞಾನಿಕ ಸತ್ಯ. ಹಾಗೆಯೇ ಈ ಮತಾಂಧತೆ ಕೂಡ. ಇದರ ಮೂಲವನ್ನ ಪತ್ತೆ ಹಚ್ಚದೆ ಕೇವಲ ಗಲಭೆ ಮಾಡಿದವರನ್ನ ಅರೆಸ್ಟ್ ಮಾಡಿದ್ದೇವೆ, ಅಲ್ಲಿಗೆ ನಮ್ಮ ಕೆಲಸ ಮುಗೀತು ಅಂತ ಅಂದುಕೊಂಡರೆ ಅದು ರಾಜ್ಯ ಸರ್ಕಾರ ಮಾಡುವ ದೊಡ್ಡ ಪ್ರಮಾದ. ಮುಂದಿನ ವರ್ಷಗಳಲ್ಲಿ ಇಂಥದ್ದೇ ಘಟನೆಗಳು ಬೇರೆ ಜಿಲ್ಲೆಗಳಿಗೂ ವ್ಯಾಪಿಸುವ ಸಾಧ್ಯತೆಗಳಿವೆ. ಹೀಗಾಗಿ ಈ ಮೂಲ ಕಂಡುಹಿಡಿಯಲು ರಾಷ್ಟ್ರೀಯ ತನಿಖಾ ಏಜೆನ್ಸಿಗಳೇ ಬರಬೇಕು. ವೋಟ್ ಬ್ಯಾಂಕ್ ರಾಜಕಾರಣ ಮಾಡುವ ರಾಜ್ಯ ಸರ್ಕಾರವಂತೂ ಇದನ್ನ ಮಾಡುವಂಥದ್ದು ಕನಸಿನ ಮಾತು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.